ಕನ್ನಡ ಲೇಖನಗಳ ಮಾಲಿಕೆಯಲ್ಲಿ ಸಂಚಿಕೆ-17. ಲೇಖನದ ಶೀರ್ಷಿಕೆ ಕುಳಿತು ತುಕ್ಕು ಹಿಡಿಯದೆ ದುಡಿದು ಸೆವೆಯೋಣ. ಅನಾದಿ ಕಾಲದಿಂದ ಇಂದಿನವರೆಗೂ ಬಸವಣ್ಣನವರಿಂದ ವಿಶ್ವೇಶ್ವರಯ್ಯನವರೆಗೂ ಮತ್ತು ಮುಂದೆ ಜೀವಸಂಕುಲಗಳು ಭೂಮಿಯ ಮೇಲೆ ಇರುವವರೆಗೂ ಕಾಯಕವೇ ಕೈಲಾಸ ಎನ್ನುವ ಮಂತ್ರ ಶಾಶ್ವತವಾದದ್ದು. 12ನೇ ಶತಮಾನದಲ್ಲಿ ಜಪಿಸಿದ ಉಕ್ತಿ 21ನೇ ಶತಮಾನಕ್ಕೂ ಹರಿದು ಇಲ್ಲಿಗೇ ನಿಲ್ಲುವಂತಹದಲ್ಲ, ಬರುವ ದಿನಗಳಿಗೂ ಪ್ರಸ್ತುತವಾಗಿರುತ್ತದೆ. ಇದೇ ಮಂತ್ರದ ಜಪದೊಂದಿಗೆ ವಿಶ್ವೇಶ್ವರಯ್ಯನವರು ನಿರ್ವಹಿಸಿದ ಶಿಸ್ತುಬದ್ಧ ದುಡಿಮೆಯಿಂದ ಕಾಯಕದ ಫಲವನ್ನು ಜಗಕ್ಕೇ ತೋರಿಸಿಕೊಟ್ಟು ಭಾರತ ರತ್ನರೆನಿಸಿಕೊಂಡು ಕರ್ನಾಟಕದ ಹೆಮ್ಮೆಯ ಪುತ್ರನಾಗಿ ಇಂದಿಗೂ ಅವರು ನಿರ್ಮಿಸಿದ ನಾಲೆಗಳು, ಅಣೆಕಟ್ಟೆಗಳು, ಪಾರಂಪರಿಕ ಕಟ್ಟಡಗಳು ಮತ್ತು ಕಾರ್ಖಾನೆಗಳ ರೂಪದಲ್ಲಿ ಬದುಕಿದ್ದಾರೆ. ಹಸಿವನ್ನು ನೀಗಿಸಲು ಹೊಟ್ಟೆ ತುಂಬಿಸಿಕೊಳ್ಳುವ ಪ್ರಕ್ರಿಯೆ ಹೊತ್ತೊತ್ತಿಗೆ ಆಗುತ್ತಲೇ ಇರಬೇಕು. ಆ ಒಂದು ಮುಖ್ಯ ಕಾರಣಕ್ಕಾಗಿಯೇ ದುಡಿಮೆ ಎನ್ನುವುದು ಬದುಕಿನಲ್ಲಿ ನಡೆಯಲೇಬೇಕು. ಜೀವಿಗಳಿಗೆ ದುಡಿಮೆಯು ತನ್ನ ಅವಶ್ಯಕತೆಗಳನ್ನು ಪರಾವಲಂಬಿಗಳಾಗದೆ ಸ್ವತಃ ಪೂರೈಸಿಕೊಳ್ಳುವ ಸಾಧನ. ನಾನು ಬಡವ ಎನ್ನುವವನೇ ಸೋಮಾರಿ. ಕುಳಿತು ತಿನ್ನುವವನಿಗೆ ಕೊಪ್ಪರಿಗೆ ಚಿನ್ನವಿದ್ದರೂ ಸಾಲದು. ಏನೂ ಮಾಡದೆಯೂ ಕುಳಿತು ತಿನ್ನುವ ಸೋಮಾರಿಗಳಿದ್ದಾರೆ. ಅವರ ಜೀವನವೂ ಹೇಗೋ ಮುಗಿದು ಹೋಗುವುದು. ದುಡಿಯುವವನಿಗೆ ಸಿಕ್ಕುವ ಸ್ಥಾನಮಾನಗಳು ಸೋಮಾರಿಗೆ ಎಂದಿಗೂ ಸಿಗುವುದಿಲ್ಲ. ಬೇಡಿ ತಿನ್ನುವವನಿಗೆ ಯಾವತ್ತಿದ್ದರೂ ಮಾನ್ಯತೆ ಸಿಗುವುದಿಲ್ಲ. ದುಡಿಮೆಯನ್ನು ಪರವಶ ಮಾಡಿಕೊಂಡು ಅದರಲ್ಲೇ ಮುಳುಗಿ ಶಿಸ್ತುಬದ್ಧ ಜೀವನ ನಡೆಸಿ ದುಡಿದರೆ ಉದ್ಧಾರ, ದುಡಿಯದಿದ್ದರೆ ವಿನಾಶ ನೀತಿಯನ್ನು ಹೇಳಿಕೊಟ್ಟವರು ನಮ್ಮ ಆದರ್ಶ ಪುರುಷರು. ಚರಿತ್ರೆಯ ಪುಟಗಳಲ್ಲಿ ದಾಖಲಾದವರು ಅನೇಕರು ಮತ್ತು ಅಸಾಧಾರಣ ಸಾಧನೆ ಮಾಡದಿದ್ದರೂ ನಮ್ಮ ನಡುವೆ ಕಾಲಹರಣ ಮಾಡದೆ ದುಡಿಯುವ ಕೈಗಳು ಇಂದಿಗೂ ಇವೆ. ಅವರು ಬೆಳಗ್ಗೆ ಸೂರ್ಯ ಹುಟ್ಟುವ ಮೊದಲೇ ಎದ್ದು ಮನೆಯ ಎಲ್ಲ ಕೆಲಸಗಳನ್ನು ಮಾಡಿ ಎಲ್ಲರೂ ಮಲಗಿದ ಮೇಲೆ ಮಲಗುವ ಅಮ್ಮನಿರಬಹುದು, ನನ್ನ ಕುಟುಂಬ ಚೆನ್ನಾಗಿರಲೆಂದು ಹಗಲಿರುಳು ದುಡಿಯುವ ಅಪ್ಪನಿರಬಹುದು ಅಥವಾ ಬೇರೆ ಯಾರಾದರೂ ಇರಬಹುದು. ಅವರೆಲ್ಲರೂ ಸಮಯವನ್ನು ಸದುಪಯೋಗ ಮಾಡಿ ತೋರಿಸುವ ಆದರ್ಶ ವ್ಯಕ್ತಿಗಳಾಗಿ ಬೆಳೆಯುವ ಮಕ್ಕಳೆದುರಿಗೆ ನಿಲ್ಲುತ್ತಾರೆ. ಅವರ ನೆರಳಿನಲ್ಲಿ ಬೆಳೆಯುತ್ತಿರುವವರು ನಮ್ಮನ್ನು ನಾವು ಅರಿತು ಹೇಗೆ ಇದ್ದೇವೆಯೋ ಹಾಗೆ ಇದ್ದು ಕುಳಿತು ತುಕ್ಕು ಹಿಡಿಯದೆ ದುಡಿದು ಸೆವೆಯೋಣ. ಒಣಜಂಬವನ್ನು ಬಿಟ್ಟು ನೈಜ ಬಣ್ಣದಿಂದ ಬದುಕು ಕಟ್ಟಿಕೊಳ್ಳುವುದೇ ಯಶಸ್ಸಿನ ಮಾರ್ಗ.
ನಮ್ಮ ಕಣ್ಣ ಮುಂದಿರುವ ಮಹನೀಯರ ಜೀವನ ನಮಗೆ ಹೆದ್ದಾರಿ. ಹಾಗಾಗಿ ತೋರಿಕೆ ಜೀವನ ಬಿಟ್ಟು ಶ್ರಮದಿಂದ ದುಡಿದು ದೊಡ್ಡವರಾಗುವುದರಿಂದ ಮುಂದಿನ ಪೀಳಿಗೆಯ ನಮ್ಮ ವಂಶದ ಕುಡಿಗಳಾದರೂ ಆದರ್ಶ ವ್ಯಕ್ತಿಗಳಾಗಿ ಬಿಂಬಿತವಾಗುತ್ತೇವೆ. ಆದರ್ಶಗಳು ನಮ್ಮನ್ನು ಕಾಯುವ ಯೋಧರು. ಕರ್ತವ್ಯ ನಿಷ್ಠೆ, ಶಿಸ್ತು, ಒಳ್ಳೆಯ ಆಲೋಚನೆಗಳು, ಸತ್ಯದ ನಿಲುವು, ನಿಷ್ಪಕ್ಷಪಾತ, ಸರಳತೆಯಂತಹ ತತ್ವಗಳನ್ನು ಕರಾರುವಕ್ಕಾಗಿ ಪಾಲಿಸಿಕೊಂಡು ದುಡಿಮೆಯನ್ನೇ ದೇವರೆಂದು ಬಂದವರು ಆದರ್ಶ ವ್ಯಕ್ತಿಗಳಾಗಿ ಬೆಳೆದು ಸಮಾಜಕ್ಕೆ ತಮ್ಮದೇ ಆದ ಕೊಡುಗೆ ನೀಡಿದ್ದಾರೆ. ಅವುಗಳಲ್ಲಿ ಕೆಲವನ್ನಾದರೂ ನಾವು ಪಾಲಿಸಿದರೆ ದೊಡ್ಡ ಕೊಡುಗೆ ಅಲ್ಲದಿದ್ದರೂ ನಮ್ಮ ಮಕ್ಕಳ ದೃಷ್ಟಿಯಲ್ಲಾದರೂ ಆದರ್ಶರಾಗಿ ನಿಲ್ಲಬಹುದಲ್ಲವೇ? ಈ ಕಾರಣಕ್ಕಾಗಿಯೇ ಚರಿತ್ರೆಯನ್ನು ಓದುವುದು ಮುಖ್ಯವಾಗುವುದು. ಚರಿತ್ರೆಯನ್ನು ಸೃಷ್ಟಿಸಿದ ಮಹನೀಯರ ಬದುಕು ನಮಗೆ ಆದರ್ಶವಾಗುವುದು. ಶಿಸ್ತು ಮತ್ತು ದುಡಿಮೆಗೆ ಹೆಸರಾದವರು ಶ್ರೀ ಎಂ. ವಿಶ್ವೇಶ್ವರಯ್ಯನವರು. ಶತಾಯುಷಿಗಳಾಗಿ ಬದುಕಿದವರು. ಅವರು ಇಹಲೋಕ ತ್ಯಜಿಸಿ 62 ವರ್ಷಗಳು ಕಳೆದು ಹೋಗಿದ್ದರೂ ಅವರು ಮಾಡಿದ ನೂರಾರು ಕೆಲಸಗಳು ಇನ್ನೂ ಜೀವಂತವಾಗಿವೆ. ಆ ಮೂಲಕ ಅವರನ್ನು ನೆನಪು ಮಾಡಿಕೊಳ್ಳುತ್ತೇವೆ. ಇಂಜಿನಿಯರ್ ಅಂದರೆ ಸಾರ್ವಜನಿಕರ ಮನದಲ್ಲಿ ಮೊದಲು ಬರುವುದು ವಿಶ್ವೇಶ್ವರಯ್ಯನವರ ಹೆಸರು. ಅವರ ಸ್ಥಾನವನ್ನು ಇದುವರೆಗೂ ಯಾರೂ ತುಂಬಲೇ ಇಲ್ಲ. ಪ್ರತಿ ವರ್ಷ ಅವರು ಮಾಡಿದ ಲೋಕೋಪಯೋಗಿ ಕೆಲಸಗಳಿಂದಾಗಿ ಅವರ ಜನ್ಮದಿನವನ್ನು ಆಚರಿಸಿಕೊಂಡು ಬರುತ್ತಿದ್ದೇವೆ. ಅವರು ಹುಟ್ಟಿದ್ದು ದಿನಾಂಕ 15-9-1860ರಂದು. ನಾಡಿನ ಸಮಸ್ತ ಜನತೆಯು ಪ್ರತಿ ವರ್ಷ 15 ಸೆಪ್ಟೆಂಬರ್ರಂದು ಇಂಜಿನಿಯರ್ ದಿನವನ್ನಾಗಿ ಆಚರಿಸುತ್ತಿರುವುದು. ಅವರೊಬ್ಬ ದಕ್ಷ ಇಂಜಿನಿಯರ್, ಶ್ರೇಷ್ಠ ಆಡಳಿತಗಾರರು, ಜೊತೆಗೆ ಸರಳ ಸಜ್ಜನಿಕೆಯ ವ್ಯಕ್ತಿತ್ವವುಳ್ಳ ಮನುಷ್ಯರಾಗಿದ್ದವರು. ಅವರ ಶಿಸ್ತುಬದ್ಧ ದುಡಿಮೆಯಿಂದಾಗಿ ಶಿಕ್ಷಣ, ಉದ್ಯಮ, ಕೈಗಾರಿಕಾ ಕ್ಷೇತ್ರಗಳು ಮತ್ತು ನೀರಾವರಿ ಯೋಜನೆಗಳು ಕರ್ನಾಟಕದಲ್ಲಿ, ವಿಶೇಷವಾಗಿ ಹಳೆ ಮೈಸೂರು ಭಾಗದಲ್ಲಿ ಅಗಾಧವಾಗಿ ಅಭಿವೃದ್ಧಿ ಆಯಿತು. ಇವರು ಮಾಡಿದ ಕೆಲಸಗಳೇ ಇಂದು ಮೈಸೂರು ಸಾಂಸ್ಕೃತಿಕ ನಗರಿಯಾಗಿ ವಿಶ್ವದಲ್ಲಿ ಹೊರಹೊಮ್ಮಿರುವುದಕ್ಕೆ ಕಾರಣವಾಗಿರುವುದು. ಸಮಯವನ್ನು ತೋರುವ ಕಾಲನಿಗೆ ಸೆಡ್ಡು ಹೊಡೆದು ಸಮಯ ಪರಿಪಾಲನೆ ಮಾಡಿದವರು ಇವರು. ಸರಿಯಾದ ಕಾಲಕ್ಕೆ ಭೋಜನ, ಸರಿಯಾದ ಕಾಲಕ್ಕೆ ವ್ಯಾಯಾಮ, ಸರಿಯಾದ ಕಾಲಕ್ಕೆ ವಿಶ್ರಾಂತಿ, ಆಹಾರದಲ್ಲಿ ಮಿತಿ ಮತ್ತು ಗೊತ್ತುಪಡಿಸಿದ ಅವಧಿಯಲ್ಲಿ ಕೆಲಸ ಮಾಡುವುದು, ಹೀಗೆ ಆಯಾಯ ಸಮಯಕ್ಕೆ ಸರಿಯಾಗಿ ನಿರ್ವಹಿಸಿಕೊಂಡು ಬರುತ್ತಿದ್ದರು. ವಿಶ್ವೇಶ್ವರಯ್ಯನವರನ್ನು ಒಮ್ಮೆ ನಿಮ್ಮ ಅಂತ್ಯಕಾಲದ ಬಯಕೆ ಏನು ಎಂದು ಪ್ರಶ್ನಿಸಿದಾಗ ಅವರು ಕೊಟ್ಟ ಉತ್ತರ, ಉಸಿರು ನಿಲ್ಲುವ ಕ್ಷಣದವರೆಗೂ ದುಡಿಯುತ್ತಿರಬೇಕು. ಉಳಿದೆಲ್ಲ ಆಸೆಗಳಿಗಿಂತ ಹೆಚ್ಚಿನ ಆಸೆ ಇದು. ನನ್ನ ಕಟ್ಟಕಡೆ ಬಯಕೆ ಇದು.
ಅಬ್ಬಾ, ಎಂತಹ ಉತ್ತರ! ಬಹುಶಃ ಶತಾಯುಷಿಯಾಗಿ ಬದುಕಲು ಈ ಬಯಕೆಯೇ ಕಾರಣ ಇರಬಹುದು. ದುಡಿಮೆ ಎಂದರೆ ಹಣದ ಸಂಪಾದನೆಯೊಂದೇ ಒಳಗೊಂಡಿರುವುದಿಲ್ಲ. ಆ ದುಡಿಮೆ ಸಾರ್ವಜನಿಕರ ಶ್ರೇಯೋಭಿಲಾಷೆಯನ್ನು ಪೂರೈಸುವಂತಿರಬೇಕು. ದುಡಿಮೆಯ ಫಲದ ಕೂಸು ನೂರ್ಕಾಲ ಜೀವಂತವಾಗಿರುವಂತೆ ಇರಬೇಕು. ನಮ್ಮ ಕೆಲಸ ನಾವು ಸತ್ತ ಮೇಲೂ ದೀರ್ಘಕಾಲದವರೆಗೂ ಮಾತನಾಡುವಂತಿರಬೇಕು. ಆ ನಿಟ್ಟಿನಲ್ಲಿ ಸರ್ MVಯವರು ಯಶಸ್ಸು ಕಂಡ ಧೀಮಂತ ವ್ಯಕ್ತಿ. BM ಶ್ರೀಕಂಠಯ್ಯನವರು ತಮ್ಮ ಲೇಖನದಲ್ಲಿ ಹೇಳಿರುವಂತೆ ವಿಶ್ವೇಶ್ವರಯ್ಯನವರೆಂದರೆ ಮೈಸೂರಿನ ನಮಗೆ ಒಬ್ಬ ಆದರ್ಶ ಮಹನೀಯರು. ಈ ಹಿರಿಯರು ಎಷ್ಟರ ಮಟ್ಟಿಗೆ ಕೆಲಸಗಾರರೋ ಹಾಗೆಯೇ ಕನಸುಗಾರರು. ಸಮಯದ ನಿಯಮವನ್ನು ಪಾಲಿಸುವುದರಲ್ಲಿ ವಿಶ್ವೇಶ್ವರಯ್ಯನವರದು ಎತ್ತಿದ ಕೈ. ಇವರು ನಮ್ಮಂತೆ ನಿದ್ರೆಯಲ್ಲಿ ಕನಸು ಕಂಡವರಲ್ಲ. ಕಾಯಕ ಮಾಡುತ್ತಾ ನಾಳೆಗೆ ಆಗಬೇಕಾಗಿದ್ದನ್ನು ಇಂದು ಕನಸು ಕಂಡು ಯೋಜನೆ ರೂಪಿಸಿದವರು. ಮೈಸೂರು ಪ್ರಾಂತ್ಯದಲ್ಲಿ ಅವರು ಕಟ್ಟಿಸಿದ ಅಣೆಕಟ್ಟುಗಳು, ಪಾರಂಪರಿಕ ಕಟ್ಟಡಗಳು ಬಹಳಷ್ಟು. ಇವರ ಶ್ರಮದ ಪ್ರತಿಫಲವೇ ಇಂದು ಮೈಸೂರು ಸುಂದರ ನಗರವಾಗಿ ಪ್ರಸಿದ್ಧಿಯಾಗಿರುವುದು. ಇಂದಿಗೂ ನಗರದಲ್ಲಿರುವ ಸುಂದರ ಕಟ್ಟಡಗಳು, ಸಮೀಪದಲ್ಲಿರುವ ಕನ್ನಂಬಾಡಿ ಕಟ್ಟೆ, ಮೈಸೂರು ವಿಶ್ವವಿದ್ಯಾಲಯ, ಕನ್ನಡ ಸಾಹಿತ್ಯ ಪರಿಷತ್ತು, ಬ್ಯಾಂಕುಗಳು, ವಿದ್ಯುತ್ ಉತ್ಪಾದನಾ ಕೇಂದ್ರ ಮುಂತಾದ ಹತ್ತು ಹಲವಾರು ಕೆಲಸಗಳಿಂದ ಮೈಸೂರು ಸಾಂಸ್ಕೃತಿಕ ನಗರವಾಗಿ ರೂಪುಗೊಂಡು ಇಂದಿಗೂ ವಿಶ್ವವಿಖ್ಯಾತ ದಸರಾ ಜನಮನರನ್ನು ಸೂರೆಗೊಂಡಿರುವುದು. ವಿಶ್ವೇಶ್ವರಯ್ಯನವರು ಒಬ್ಬ ನುರಿತ ಇಂಜಿನಿಯರ್, ದಕ್ಷ ಆಡಳಿತಗಾರರಾಗಿ ಇದ್ದರಲ್ಲದೆ ಬರಹಗಾರರೂ ಸಹ ಆಗಿದ್ದವರು. ಇವರೊಬ್ಬ ಇಂಜಿನಿಯರ್ ಆಗಿದ್ದರಿಂದ ಯೋಜನೆಗಳನ್ನು ಸಿದ್ಧಪಡಿಸುವುದು, ವರದಿಗಳನ್ನು ತಯಾರಿಸುವುದು ಮತ್ತು ಗ್ರಂಥಗಳನ್ನು ಬರೆಯುವ ಹವ್ಯಾಸ ತಮ್ಮ ಬದುಕಿನ ಉದ್ದಕ್ಕೂ ಅವ್ಯಾಹತವಾಗಿ ನಡೆಸಿಕೊಂಡು ಬಂದರು. 1934ರಲ್ಲಿ ಇವರು ಬರೆದು ಪ್ರಕಟಿಸಿದ ಪ್ಲ್ಯಾನ್ಡ್ ಎಕಾನಮಿ ಫಾರ್ ಇಂಡಿಯಾ ಪುಸ್ತಕದಲ್ಲಿ ನಾಗರಿಕನು ಸಮರ್ಥನಾಗಲು 10 ನಿಯಮಗಳನ್ನು ಸೂಚಿಸಿದ್ದಾರೆ. ಈ ನಿಯಮಗಳು ವಿಶೇಷವಾಗಿ ಯುವಕರಿಗೆ ಉಪಯುಕ್ತವಾಗುವುದು. ಅವುಗಳೆಂದರೆ ಸ್ವತಃ ಕೆಲಸ ಮಾಡುವ ಪರಿಪಾಠ, ಜ್ಞಾನವೇ ಶಕ್ತಿ, ಜೊತೆಗೂಡಿ ಕೆಲಸ ಮಾಡುವ ಪ್ರವೃತ್ತಿ, ಮಿತವ್ಯಯ ರೂಢಿಸಿಕೊಳ್ಳಿ, ಉತ್ಪಾದನೆ ಹೆಚ್ಚಿಸಿರಿ ಮತ್ತು ಕೆಲಸ ಮಾಡುವ ವಿಧಾನ ಸರಿಯಾಗಿ ಇರಲಿ. ಭಾರತೀಯ ಉದ್ಯೋಗಗಳನ್ನು ಪೋಷಿಸಿರಿ, ಆಯಾತಗಳು ಕಡಿಮೆ ಇರಲಿ. ಉತ್ತಮ ಮಟ್ಟವನ್ನು ಕಾಯ್ದುಕೊಳ್ಳುವುದು, ಚಿಂತನಾಶೀಲನಾಗು ಹಾಗೂ ಸಾಂಘಿಕವಾಗಿ ಕಾರ್ಯತತ್ಪರನಾಗು. 10ನೆಯದಾಗಿ ದೇಶವನ್ನು ಕುರಿತು ಆಲೋಚನೆ ಮಾಡು. ಇವುಗಳನ್ನು ನಮ್ಮ ನಿತ್ಯದ ಬದುಕಿನಲ್ಲಿ ಅಳವಡಿಸಿಕೊಂಡಿದ್ದೇ ಆದರೆ ವಿಶ್ವೇಶ್ವರಯ್ಯನವರ ಆಸೆಯಂತೆ ಪ್ರತಿಯೊಬ್ಬ ನಾಗರಿಕನು ಸಮರ್ಥನಾಗಿ ರೂಪುಗೊಳ್ಳುವುದರಲ್ಲಿ ಸಂದೇಹವೇ ಇಲ್ಲ. ಇವುಗಳ ಪಾಲನೆಯಿಂದ ಅಭಿವೃದ್ಧಿಯಲ್ಲಿ ಇತರೆ ಎಲ್ಲ ದೇಶಗಳಿಗಿಂತ ಮುಂಚೂಣಿಯಲ್ಲಿ ನಮ್ಮ ದೇಶವನ್ನು ಕೊಂಡೊಯ್ಯಬಹುದು. ಸಿವಿಲ್ ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಈಗಲೂ ಮೇಧಾವಿ ಇಂಜಿನಿಯರ್ಗಳಿದ್ದಾರೆ. ಆಕಾಶವನ್ನು ಮುಟ್ಟುವ ಎತ್ತರಕ್ಕೆ ಗಗನಚುಂಬಿ ಕಟ್ಟಡಗಳನ್ನು ಕಟ್ಟಿದ್ದಾರೆ.
ಉದ್ದದ ಸುರಂಗಗಳನ್ನು, ಫ್ಲೈಓವರ್ಗಳನ್ನು ನಿರ್ಮಿಸಿದ್ದಾರೆ. ಸಮುದ್ರದ ತಳಭಾಗದಲ್ಲಿ ಸುರಂಗ ಕೊರೆದು ರಸ್ತೆ ಮಾಡಿದ್ದಾರೆ. ದೊಡ್ಡ ಅಣೆಕಟ್ಟುಗಳನ್ನು ಕಟ್ಟಿದ್ದಾರೆ. ಕುಶಲತೆಯಲ್ಲಿ ಅವರಷ್ಟೇ ದಕ್ಷ ಇಂಜಿನಿಯರ್ಗಳು ನಮ್ಮೊಡನೆ ಇದ್ದಾರೆ. ಆದರೆ ಶಿಸ್ತು, ಸಂಯಮ, ಆಡಳಿತಗಾರಿಕೆ, ಬುದ್ಧಿವಂತಿಕೆಗಳನ್ನು ಹೊಂದಿರುವ, ಕಳಂಕರಹಿತವಾಗಿ ಜೀವನ ನಡೆಸಿದವರು ಇಂಜಿನಿಯರ್ ಕ್ಷೇತ್ರದಲ್ಲಿ ಸಿಗುವುದು ಅಸಾಧ್ಯ. ಇಂತಹ ಇಂಜಿನಿಯರ್ಗಳನ್ನು ಹುಡುಕಲು ಹೊರಟರೆ ಸಾಹಿತ್ಯ ಕ್ಷೇತ್ರದಲ್ಲಿ ಕುವೆಂಪುರಂತಹ ರಾಷ್ಟ್ರಕವಿಯನ್ನು ಇಂದು ಹುಡುಕಿದಂತೆ. ದುಡಿದು ತಿನ್ನುವವರು ಅರಸ, ಬೇಡಿ ತಿನ್ನುವವನು ಭಿಕ್ಷುಕ. ಮಾತಿಗೆ ಅಸಾಮಾನ್ಯ ಸಾಧನೆಗೈದವರ ಉದಾಹರಣೆ ಸರ್ ಎಂ.ವಿಯವರು. ಕುಳಿತು ತುಕ್ಕು ಹಿಡಿಯುವುದಕ್ಕಿಂತ ದುಡಿದು ಸವೆಯುವುದೇ ಲೇಸು ಎನ್ನುವ ಮಾತಿದೆ. ಇದರ ಗೂಢಾರ್ಥ ಏನೂ ಮಾಡದೆ ಸೋಮಾರಿಯಾಗಿ ಕುಳಿತು ಕೊಳೆಯುವುದು ಬೇಡ, ದುಡಿದು ಜೀವನವನ್ನು ಸಾರ್ಥಕತೆ ಪಡಿಸಿಕೊಳ್ಳಿ ಎನ್ನುವುದು. ಏನೂ ಮಾಡದೇ ಇದ್ದಾಗ ನಮ್ಮ ದೇಹ ಆಲಸ್ಯದಿಂದ ಬಳಲುವುದು, ತಲೆಯಲ್ಲಿ ಬೇಡವಾದ ಯೋಚನೆಗಳು ಮೂಡುವುದು. ಬದಲಾಗಿ ನಮ್ಮನ್ನು ಒಂದಿಲ್ಲೊಂದು ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಂಡರೆ ಚುರುಕುತನದಿಂದ ಇರಬಹುದು ಮತ್ತು ಮನಸ್ಸು ಇತರೆ ಯೋಚನೆಗಳ ಕಡೆಗೆ ಹರಿಯಬಿಡುವುದಿಲ್ಲ. ಇದರಿಂದ ಆರೋಗ್ಯವಾಗಿ ಇರಬಹುದಲ್ಲದೆ ದೀರ್ಘಾಯುಷಿಗಳಾಗಿ ಬದುಕಬಹುದು ಎಂಬುದನ್ನು ಸರ್ ಎಂ ವಿಶ್ವೇಶ್ವರಯ್ಯನವರು ನಿರೂಪಿಸಿ ತೋರಿಸಿದ್ದಾರೆ. ಅವರ ಮಾರ್ಗದಲ್ಲಿ ನಡೆದು ನಾವುಗಳು ಸಹ ಆಳಾಗಿ ದುಡಿದು ಅರಸರಾಗಿ ತಿನ್ನೋಣ. ದೇಶದ ಅಭಿವೃದ್ಧಿಗಾಗಿ ಕೈಜೋಡಿಸಿ ದೀರ್ಘಾಯುಷಿಗಳಾಗಿ ಬದುಕೋಣ.